ಅವ್ವ, ನನಗಂತೂ ಭಾಳ ಖುಷಿ ಆಯ್ತದೆ ಕಣವ. ಸದ್ಯಕ್ಕೆ ಅಣ್ಣ ಬದುಕವನೇ ನಾವು ವಿಷಯ ಕೇಳಿ ಭಾಳ ಖುಷಿ ಆಯ್ತದೆ.
ಕಲ ಮಗ, ಇದು ನಿಜಕ್ಕೂ ಕನ್ಸ ನನ್ಸ ಒಂದು ಗೊತ್ತಾಯ್ತಲ್ಲ ಕಲೋ. ಅಯ್ಯಪ್ಪ, ಯಾರು ಅವ್ರ ಅತ್ತೆ ಕಳ್ಸಿದ್ಲಂತ, ಆ, ಅತ್ತೆ ಕಳ್ಸಿದ್ಲಂತ, ಯಾರು ಹೇಳಿ ಕಳ್ಸಿದ್ರಂತಲ?
ಅಯ್ಯೋ, ಅವ್ರ ಮನೇಲೆ ಕಣವ, ಅದಕ್ಕೆ ಹೇಳ್ ಕಳ್ಸವ್ರೆ.
ಅಯ್ಯಪ್ಪ ಭಗವಂತನೇ, ಅಯ್ಯೋ ಏನಪ್ಪ ಹಿಂಗೆ ಆಗೋಯ್ತಲ್ಲ ನನ್ನ ಕಣ್ಣು ಮುಂದ್ಗಡೆ ಅಂತ ಕೊರ್ಗಿ ಕೊರ್ಗಿ ಸುಣ್ಣ ಆಗಿದ್ನಲ್ಲ ನಾನು. ಹೆಂಗೋ ದೇವ್ರ ದಯದಿಂದ, ಆ ಭಗವಂತನ ದಯೆಯಿಂದ ಒಂದು ಒಳ್ಳೇದಾಯ್ತು ಕಣ್ಮಗ. ಅಯ್ಯೋ, ಕೆರೆ ಅದು ಯಾರೇನ ಬಿದ್ದಿತ್ತೋ ಅವನು ಅನ್ಕೊಂಡು ನಾವು ತಿಥಿ ಒಪ್ಪನ ಮಾಡಿದ್ವಲ್ಲಪ್ಪ. ಬುಡತ್ತಾಗೆ ಕರ್ಮ ಕಳ್ದಂಗಾಯ್ತು ಮಗ. ಓ ಓಲ ಓಲ ಕರ್ಕೊಬರಲ್ಲ ಮನೆಗೆ ಅವನ್ನ.
ಅವ್ವ, ಬವ್ವ ಬವ್ವ, ನೀನು ಹೋಗದ ಯಾಕವ ಹಿಂಗಂದೆ ನೀನು? ಈಗ ಅಣ್ಣ ಬದುಕಿರೋದಕ್ಕೆ ಇನ್ಮೇಲೆ ನೀನು ಅದಕ್ಕೆ ಕೊಟ್ಟು ಚೆನ್ನಾಗಿರ್ಬೇಕು ಕಣವ, ಚೆನ್ನಾಗಿರ್ಬೇಕು ನೀನು.
ನಾನು ಬರೋಕಿಲ್ಲ ಕಣ ಮಗ. ನಾನು ಅವತ್ತು ಬಂದಿಲ್ಲ, ಇವತ್ತು ಬರೋಕಿಲ್ಲ, ನಾಳೆಗೂ ಬರೋಕಿಲ್ಲ ನಾನು. ಕರ್ಕೊಬರೋಕೆ ಹೋಗಿ ಅವ್ವ ನೋಡ್ಬೇಕಂತೆ ಬಾ ಅನ್ಬಿಟ್ಟು ನನ್ನ ಮಗ ನನ್ನ ಮನೆಗೆ ಬರ್ದಾನೆ, ಇನ್ನೆಲ್ಲಿದ್ದಲ್ಲ ಅಲ್ಲಿ ಎಕ್ಲ ಹೋದಿ? ಹಾಂ, ಆ ನನ್ನ ಮಗ ತಾನೇ ಬದುಕಿರೋನು ಇಲ್ಲಿಗೆ ಬರ್ಬೇಕು, ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು ಹೇಳ. ಹೂ ನೋಡ್ಬೇಕು ಅನ್ಕೊಂಡು ಇಲ್ಲಿಗೆ ಬರ್ಬೇಕು, ಎರ್ತಿ ನೋಡಕ್ ಹೋಗ್ಬೇಕಪ್ಪ. ಏನು ಬುಲ್ಗರ್ಸಿದ್ಲಲ್ಲ ಅದಕ್ಕೆ? ಹಾಂ, ಅವ್ನು ಈ ಪರಿಸ್ಥಿತಿಗೆ ಆಗಕ್ಕೆ ಅವಳೆ ಕಾರಣಕ್ಕಲ್ಲ. ಹೋಗಿ ಸೇರ್ಕೊಂಡು ಹೋದರ್ಶನ ಒಪ್ಕೊಂಡು ಅವನು ಅವಳು ಚೆನ್ನಾಗಿದ್ಬಿಟ್ಟಿದ್ರೆ ಇವತ್ತು ನನ್ನ ಮಗನಿಗೆ ಇವೆಲ್ಲ ವನವಾಸ ಇಲ್ವಲ್ಲ. ಹ್ಮ್, ನೋಡ, ನಾನು ಹೇಳ್ತಿ ಕೇಳು ಮಗ. ಹ್ಞೂ, ನನ್ನ ಮಗ ನನ್ನ ಮನೆಗೆ ಬರಬೇಕು. ನಾನೇ ಕಾಲ ಬಂದು ಅವ್ರ ಮನೆ ಮಕ್ಳು ನಾನೇ ನಿಂತ್ಕೊಳ್ಳಲ್ಲ. ಹೋಗ್ಬಿಟ್ಟು ಅವ್ವ ನೋಡ್ಬೇಕಂತೆ ಬಾ ಅನ್ಕೊಂಡು ಕರ್ಕೊಂಡು ಬಂದ್ಬಿಡು. ಇನ್ನು ಅಲ್ಲಿ ನಿನ್ನ ಕೆಲಸ. ಓಲೆ ಹೋಗಿ ಕರ್ಕೊಬರಲ್ಲ ಹೋಗಿ ನನ್ನ ಮಗನ. ಇವತ್ತೇ ಬನ್ನಿ ಹೋಗ್ಬಿಟ್ಟು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಸಂಬಂಧಗಳನ್ನ ಮುಂದುವರ್ಸ್ಕೊಂಡು ಹೋಗೋದು ಹೆಂಗೆ ಹಿಂಗಾದ್ರೆ? ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದ್ರ? ನಡೀರಿ, ಸುಮ್ಮನೆ ಹೋಗ್ಬಿಟ್ಟು ಬರಕಾಯ್ತದೆ.
ಅವ್ವ, ಹ್ಞೂ ಕಣವ, ಬವ್ವ ನೀನುವೇ ಬಾ, ಹಳೆ ದ್ವೇಷಗಳನ್ನ ಬಿಟ್ಬಿಟ್ಟು ಇನ್ಮೇಲೆ ನಾವು ಹ್ಮ್, ಚೆನ್ನಾಗಿರಕ್ಕಾಯ್ತದೆ.
ನೋಡ್ಲಾ, ನಾನು ಅವತ್ತು ಹೆಂಗೋ ಇವತ್ತು ಹಂಗೆ ನಾನು ನಾನು ಗಳಿಗಳಿಗೂ ನನಗೆ ನಾಟಕ ಆಡಕ್ಕೆ ಬರಕಿಲ್ಲ ನನಗೆ, ಸರಿಯಾ? ನಾನು ಅವತ್ತು ಹೆಂಗೆ ಇವತ್ತು ಹಂಗೆ. ನಾನೇ ಅವ್ರ ಮನೆ ಮಕ್ಳಿಗೆ ಹೋಗನೆ ದಮ್ಮಯ್ಯ ದತ್ತಯ್ಯ ಅನ್ಕೊಂಡು. ಬೇಕಾರೆ ಬಂದ್ರೆ ಅವಳನ್ನು ಕರ್ಕ ಬರಕ್ಕೆ ಹೇಳು. ಈಗ ಅವಳನ್ನೇನು ಬರೋದು ಬೇಡ ಅಂತ ನಾನು ಏನು ಹೇಳ್ತಾ ಇದ್ದಾನೆ? ಬಂದರೆ ಬರ್ಲಿ ಇಲ್ಲಿಗೆ, ಬಂದು ಇಲ್ಲೇ ಇಟ್ಕೊಂಡು ಹೋಲಿ ಹಂಗನ್ನು ಕರ್ಕ ಬಾ ಅವಳನ್ನು ಅಂತ ಬೇಕಾರೆ.
ಕಣವ, ನೀನು ಬಂದ್ಬಿಟ್ಟಿದ್ರೆ ಸರಿಯಾಗಿರೋದು ಕಣವ. ನೀನು ಬಂದ್ಬಿಟ್ಟಿದ್ರೆ ಆಯ್ತಿತ್ತಿಲ್ವಾ? ಅದಕ್ಕೆ ನೀನು ಪ್ರೀತಿಯಿಂದ ಕರೆದಿದ್ರೆ ಆಯ್ತಿತ್ತಿಲ್ವ ಹೇಳು.
ನೋಡ್ಲ ಮಗ, ಅವತ್ತು ಅದೇ ಮತ್ತು ಇದು ಇವತ್ತು ಅದೇ ಮತ್ತು. ಅವಳನ್ನ ಯಾವತ್ತು ನಾನು ಮುನ್ಸಾರವ ಸೊಸೆ ಅಂತ ಒಪ್ಕೊಳಕಿಲ್ಲ ನಾನು. ಅವಳು ಬಂದಿದ್ದೆ ಬಂದಿದ್ದು ನನ್ನ ಮಗನಿಗೆ ಬರ್ಬಾರ್ದು ಕೇಡೆ ಬತ್ತು. ಅವಳ ಸೊಸೆ ಅಂತ ಬೇರೆ ಒಪ್ಕೋಬೇಕಲ್ಲ, ಯಾವುದೇ ಕಾರಣಕ್ಕೂ ಇಲ್ಲಕಲ್ಲ.
ಅನ್ಬೇಡ ಕಣವ ನೀನು. ಅವ ಎಲ್ಲ ಸಂತೋಷವಾಗಿರ್ಬೇಕಾದ್ರೆ ನೀನು ಸುಮ್ಮನೆ ಏನೇನೋ ಮಾತಾಡಿ ಬೇಜಾರು ಮಾಡ್ಬೇಡ ನೀನು. ಓ, ಅದಕ್ಕೆ ಹಂಗಂದಿಯ ನೀನು? ಈಗ ಆಗಿದ್ದಾಯ್ತು, ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದ ಏನು ಮಾಡ್ಬಾರ್ದು ತಪ್ಪು ಮಾಡಿದ್ದು? ಹಂಗಾರೆ ನಿನ್ನ ಮಗಂದೇನು ತಪ್ಪೇ ಇಲ್ವಾ? ನಿನ್ನ ಮಗ ಪ್ರೀತಿಸ್ತಿಲ್ಲ ಅಂದ್ರೆ ಅವಳ್ಯಾಕೆ ಗೊತ್ತಿಲ್ಲ? ಈಗ ಏನಾಯ್ತು ಬಂದೇನಾಯ್ತು? ನಿಮ್ಮದು ತಪ್ಪದೆ, ಅಣ್ಣದು ತಪ್ಪದೆ. ಇಲ್ಲಾಂದಿದ್ರೆ ಅದಕ್ಕೆ ಇರ್ತಾನೆ ಹೋಯ್ತಿಲ್ಲ, ಇರ್ತಾನೆ ಹೋಯ್ತಿಲ್ಲ ಹೇಳು. ಸುಮ್ಮನೆ ಚಿಕ್ಕದಾಗಿರೋದನ್ನ ದೊಡ್ಡದು ಮಾಡ್ಕೊಂಡು ಕುತ್ಕೊಬೇಡಿ ನೀವು ಸುಮ್ಮನೆ ಬೋಯ್ ಎದ್ದಿ.
ಇಲ್ಲ ಇಲ್ಲ ಇಲ್ಲ, ನಾನಂತೂ ಬರಕಿಲ್ಲ. ನಾನು ಆನಂದ್ ಸಾವಂತಿ ಮಕ್ಳ ಮನೆಗೆ ಎತ್ತು ನಾನು ಬಾಲ್ಗಾನು ಹಾಕಕ್ಕಿಲ್ಲ ಕಣಪ್ಪ ನಾನು. ಯಾಕತ್ತೆ ಯಾಕೆ ಹಿಂಗಾಟ ಮಾಡ್ತಾ ಇದ್ದೀರಿ ನೀವು? ಆ, ನೋಡಿ, ಅವ್ರಿಗೆ ಬಾ ಅವ್ರಿಗೆ ಬೇಜಾರು ಮಾಡಿರ.
ಈಗ ಹೆಂಗೋ ಸದ್ಯಕ್ಕೆ ಸಂಸಾರ ಜೊತೆ ಎಲ್ಲರೂ ಕೂಡ ಚೆನ್ನಾಗಿರೋದಂತ ಆಸೆ ಇಟ್ಕೊಂಡಿರ್ತಾರೆ. ಇಷ್ಟು ದಿವಸ ನನ್ನ ಮಗ ಓದ್ನಲ್ಲ ಓದ್ನಲ್ಲ ಅಂತ ಚಿಂತೆ ಮಾಡ್ತಿದ್ರಿ. ಈಗ ಚೆನ್ನಾಗಿ ಅವರೇ ತಾನೇ, ಅವರೇ ಎಲ್ಲ ಬದುಕವ್ರೆ ಅಂತ ಗೊತ್ತಾದ್ಮೇಲೆ ಇನ್ನೂ ಸಂತೋಷ ಪಟ್ಕೊಂಡು ನೀವು ಚೆನ್ನಾಗಿರ್ಬೇಕು. ತಿರ್ಗಾ ಹಳೆ ದ್ವೇಷಗಳನ್ನ ಸಾಧಿಸ್ಕೊಂಡು ಕೂತ್ಕೋಬೇಕತ್ತೆ. ಏ ಬನ್ನಿ ಎದ್ದಿ ನೀವು, ಹಳೆ ದ್ವೇಷನೇ ಸಾಧಿಸ್ಕೊಂಡು ಕೂತ್ಕೋಬೇಡಿ, ಬನ್ರತೆ. ಹೋಗ್ಬಿಟ್ಟು ಅಕ್ಕನೂವೆ ಬಾವನೂವೆ ಕರ್ಕೊ ಬರೋಕಾಯ್ತದೆ. ಆಟ ಮಾಡಬೇಡಿ ನೀವು, ಚಂದ ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲ ನೀವು ಬುದ್ಧಿ ಹೇಳ್ಬೇಕು ನಮ್ ನಮಗೆ, ನೀವು ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊಂಡ್ರೆ ಚಂದವತ್ತೆ. ಬನ್ನಿ ಎದ್ದಿ ನೀವು. ನಾನು ನಾನು ಅವ್ರ ಮನೆಯೊಳಗೆ ಕಾಲಕ್ಕಾಕಿಲ್ಲ ನಾನು. ಬಂದರೆ ಕರ್ಕೊಬರೋಗಿ ಅವಳನ್ನುವೆ, ನಾನು ಬೇಡ ಅಂತಿದ್ದಾನೆ, ಬಂದ್ರು ಬರಲಿ, ಬೇಡ ಅನ್ನಕ್ಕಿಲ್ಲ ನಾನು. ಬಂದರೆ ಕರ್ಕೊಂಡು ಬನ್ನಿ, ಬರ್ಲಿಲ್ವಾ ಅವ್ರ ಅಪ್ಪನ ಮನೇಲಿ ಅವಳು ಇರ್ತಾಳೆ ಅಷ್ಟೇ. ನಾನೇನು ಅದಕ್ಕೂ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಬಂದ್ರು ಬರ್ಬೋದು, ಬರ್ದವ್ರು ಇರ್ಬೋದು. ಒಟ್ಟು ನನ್ನ ಮಗ ಬರಬೇಕು ಬರಬೇಕು ಅಷ್ಟೇ. ಅವ್ನ ಹಬ್ಬ ಬಂದ್ರೆ ಸಾಕು ನನಗೆ. ಮೊದ್ಲು ಹೋಗಿ ನನ್ನ ಮಗನ ಕರ್ಕೊಬರಲ್ಲ, ನಾನು ನೋಡಬೇಕು ಮಗ. ನನ್ನ ಮಗಳನ್ನ ನನ್ನ ಮಗನ ಎಷ್ಟೊತ್ತಿಗೆ ನೋಡೋಣ ನಂಗೆ ಆಗದು ನನಗೆ. ಮೊದಲು ಕರ್ಕೊಬರೋಗು.
ಅಲಕನವ ನೀನು ಆಟ ಮಾಡ್ಕೊಂಡು ಹಿಂಗೆ ಕೂತ್ಕೊಂಡು ಚಂದವ ಹಿಂಗೆ. ಈಗ ನೀನು ಬರ್ದ ಹೋದಾಗ ಅವ್ರು ಏನಂದ ನೋಡು, ಅಣ್ಣ ಏನಂದನು, ಓ ನಾನು ಬಂದಿರೋದು ಇಷ್ಟ ಇಲ್ವೇನೋ, ಅದಕ್ಕೆ ನಮ್ಮ ಅವ್ವ ಬಂದಿಲ್ವೇನೋ ಅನ್ನಕ್ಕಿಲ್ವಾ?
ಏನಾರು ಅನ್ಕೊಳ್ಳಿ ಬಿಡ್ಲೆ, ಅದಕ್ಕೆ ನಾನ್ಯಾಕೆ ಅವ್ರ ಮನೆಗೆ ಅವ್ರ ಮನೆ ಬಾಕ್ಲು ದಮಯ್ಯ ಅನ್ಕೊ ಹೋಗನೆ? ಯಾಕೆ ನನ್ನ ಮನೆ ಐತಿಲ್ವಾ? ಅವ್ನು ಬರ್ಬೇಕಾಗಿತ್ತು ಇಲ್ಲಿಗೆ. ಹಾಂ, ಎತ್ತಿ ಮನೆಗೆ ಹೋಗಿ ಕೂತವನೆ, ಅಲ್ಲಿಗೆ ಹೋಗ್ಬೇಕು ಅನ್ನೋದೇನಿತ್ತು? ಯಾಕೆ ಮನೆ ಮಠ ಏನು ಇತ್ತಿತ್ತಿಲ್ವಾ ಅವ್ನಿಗೆ? ಅವ್ನ ಕಡೆಯವ್ರವ್ರು ಯಾರು ಇತ್ತಿತ್ತಿಲ್ವಾ? ಅವಳು ಒಬ್ಳೆ ಇದ್ದಿದ್ದು. ಬಂದವನು ಅಲ್ಲಿಗೆ ಹೋದ, ಇಲ್ಲಿ ಬರ್ಬೇಕಾಗಿತ್ತು.
ಓ ನಿನ್ಗೆ ಹೇಳಕ್ಕಾಕಿಲ್ಲ ಕಣಬ, ಬೇಕಾದ್ರೆ ಯಾರಿಗೆ ಬೇಕಾದ್ರೆ ಹೇಳ್ಬೋದು, ನಿನ್ಗಂತೂ ಹೇಳಕ್ಕಾಕಿಲ್ಲ ಬಿಡು.
ಮಗ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ಈಗ ಸುಮ್ಮನೆ ಹೋಗೋದಿದ್ರೆ ಹೋಗು, ಹೋಗ್ದಾರೆ ನಿನ್ನ ಪಾಡ ನೀನು ಸುಮ್ಮನಿರ್ಲ. ನಾನು ನನ್ನ ಮಗ ಬಂದಿರೋದ್ರೆ ಖುಷಿ ಆಗದು ನನಗೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಹಂಗ ಅನ್ಕೊಂಡು ನಾನು ಅವ್ರ ಮನೆ ಬಾಕ್ಲಿಗೆ ನಾನೇ ಹೋಗಂದ್ರೆ ಅವನು ಬಂದವನು ನಮ್ಮ ಅವ್ವ ನೋಡ್ಬೇಕು, ನನ್ನ ತಮ್ಮ ನೋಡ್ಬೇಕು ಅಂತ ಇಲ್ಲಿಗೆ ಬರ್ದಾನೆ ಬಿಟ್ಟು ಅವ್ನು ಅಲ್ಲಿ ಯಾಕೆ ಕುಳ್ಕೊಂಡಿದ್ದಾನು? ಯಾಕೆ ಕುಳ್ಕೊಂಡಿದ್ದಾನೆ ಹೇಳು? ಅವ್ನು ಬಂದಿರೋದು ಖುಷಿನೇ. ಹೋಗಿ ನೋಡ್ಕೊ ಬರೋಕ್ಕೆ ಅಂತ ಹೋಯ್ತೀನಿ ಅಂತ ಇದೆಯಲ್ವಾ, ಹೋಗು ನೀನು, ಹೋಗ್ಬಿಟ್ಟು ಕರ್ಕಬ ಜೊತೆಲಿ ಬರಾಗ ಅಷ್ಟೇ. ಇಲ್ಲಿ ನೋಡಿದ್ರೆ ಅಲ್ಲಿ ನೋಡಿದ್ರೇನು ಅಲ್ಲಿ ಯಾಕೆ ನೋಡಕ್ಕೆ ಹೋಗೋಣ ನಾನು ಅವ್ರ ಕಂಡವ್ರ ಮನೆ ಬಾಕ್ಲಿಗೆ? ಓ ನನ್ನ ಮಗ ಇಲ್ಲ ಅವನೆಲ್ಲ ಅನ್ಕೊಂಡು ನೋಡಕ್ಕೆ ಹೋಗೋಣ, ಯಾಕೆ ನನ್ನ ಮನೆ ಇಲ್ವಲ್ಲ ಮಠ ಇಲ್ವಲ್ಲ, ಅದಕ್ಕೆ ಏನು ಇಲ್ದಾನೆ ಇದ್ದಲ್ಲ ನಾನು. ಒಳ್ಳೆ ನೀನು ಒಳ್ಳೆ ದಡ್ಡ ದಡ್ಡ ನಂಗೆ ಆಡ್ತೀಯಲ್ಲ ಅವನಿಗೆ, ಅವನಿಗಾರ ಜ್ಞಾನ ಇಲ್ಲ, ನಿನಗೂ ಜ್ಞಾನ ಇಲ್ವಾ? ನಾವೇ ಕಂಡವ್ರ ಮನೆ ಬಾಕ್ಲಿಗೆ ಹೋಗ್ಬೇಕು ಅನ್ನೋ ಹಣೆ ಬರ ಏನಿದ್ದು ನಮ್ಮ ಮನೆ ಇಲ್ವಾ, ಏನೂ ಇಲ್ವಾ? ಅಯ್ಯ ಒಳ್ಳೆ ಸರಿ ಆಯ್ತು ನಿಂದೊಳೆ. ನಾನು ಬರೋಕಿಲ್ಲ ನಾನು ಅವ್ರ ಮನೆ ಬಾಕ್ಲಿಗೆ ನಾನು ಕಾಲಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಸುಮ್ಮನೆ ನಾನು ಬಲವಂತ ಮಾಡಬೇಡ ನೀನು, ಹೋಗೋದಿದ್ರೆ ಸುಮ್ಮನೆ ನೀನು ಹೋಗು. ನನ್ನ ಯಾಕೆ ತಲೆ ತಿಂದಿಯೇ?
ವಾ ಏ ನೀನೇ ನೀನು ಥೂ ಅದೇನು ಮುನ್ಸುಕುಲ್ವ ಕಣೆ ಕಣವ ನೀನು. ಎಲ್ಲಾರೇ ನೀನು ಖುಷಿ ಪಟ್ಕೊಂಡು ಖುಷಿ ಖುಷಿಯಾಗಿರೋದು ಕಂಡೀವಿ, ಹೆಂಗಾಡ್ತೀಯ ನೋಡು. ಬಾ ಹೋಗೋದಾದ್ರೆ ಹೆಂಗೆ ಆಟ ಮಾಡ್ಕೊಂಡು ಹೋಯ್ತಿಲ್ಲವ ನೀನು? ಏ ಹೋಗವತ್ತಾಗೆ ನೀನು ಬರೀ ದ್ವೇಷ ಸಾಧಿಸ್ಕೊಂಡು ಸಾಧಿಸ್ಕೊಂಡು ಉದ್ದಿನ ಉದ್ದಕ್ಕೂ ಏನು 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 ಕಿರೀಟ ಕೊಡ್ತಾರೆ ನಿನಗೆ, ಪ್ರಶಸ್ತಿ ಕೊಡ್ತಾರೆ ಸುಮ್ಕಿರ್ ನಿನಗೆ. ಏಯ್ ಹೋಗಬವ, ಅದೇನು ಬುದ್ಧಿ ಕಲ್ತಿದ್ದೀಯ ಏನೋ ಕಣೆ ಕತೆ. ನೋಡ್ಲೆ ನೋಡಿಲ್ಲ ಓಯ್ ಹಂಗಾಟ ಮಾಡೋದು.
ಅಯ್ಯೋ ಅವ್ರು ಕಲ್ತಿರೋದೆಲ್ಲಿ ಬಿಟ್ಟರು ಅಲ್ಲ ಕಣ್ರಿ, ಇಷ್ಟು ದಿವಸ ಎಲ್ಲಿದ್ರಂತೆ?
ಅಯ್ಯೋ ಉಣ್ಕುಟ್ಟು ಹೇಳಿಲ್ಲ ನಾನು, ಹೋಯ್ತು ನಾನು ಕುಟ್ಟಂಗಂತೂ ಅವ್ರ ಮನೆಯೇ ಕೆಲಸ ಮಾಡ್ಕೊಂಡು ಒಬ್ಬ ಅವನೇ ಅಂತ. ಏ ಪಟೇಲಪ್ಪ ಅವ್ನು ಬಂದು ಚಾಡಿ ಹೇಳಿಲ್ವಾ, ಅವ್ನು ಯಾರೋ ಮನೇಲಿ ಕೆಲಸ ಮಾಡ್ಕೊಂಡಿದ್ದ ಅಂತ, ಅವನೇ ಅಂತೆ ಅಣ್ಣನೇ ಅಂತೆ, ಹಂಗೆ ಮುಗಿ ನೋಡ್ಕೊಂಡು ಇರ್ತೀನಿ ನೋಡ್ಕೊಂಡು ಇರ್ಬೋದಲ್ಲ ಅಂದ್ಬಿಟ್ಟು ಹೋಗಲ್ಲಿ ಕೆಲಸ ಸೇರ್ಕೊಂಡಿರೋದು. ಅದು ಗೊತ್ತಾದ್ರೆ ಇನ್ನು ಎಷ್ಟು ಕುಂದಳೋ ಇನ್ನು ಅವ್ರ ಮನೆ ಯಾಕೆ ಇವ್ನು ಜೀತ ಮಾಡಕ್ಕೆ ಹೋಗಿದ್ದ ಅಂತ ಇನ್ನೂ ಅದನ್ನೂ ದೊಡ್ಡ ರಗಳೆ ಮಾಡ್ತಾಳೆ ಅಂದ್ಬಿಟ್ಟು ಅವ್ನು ಕೊಟ್ಟು ನಾನು ಹೇಳಿಲ್ಲ. ನೀನು ಏನು ಹೇಳಕ್ಕೆ ಹೋಗ್ಬೇಡ ಆಮೇಲೆ.
ರೀ ಭಾವನೆ ಅಂತ ಅವ್ರು ಯಾರು ಪತ್ತೆನೇ ಮಾಡಿಲ್ವಾ?
ಇಲ್ಲ ಇಲ್ಲ ಬಾಧೆ ಮಾಡಿಲ್ಲ. ತೂ ನಾನು ಅವತ್ತು ಹೋಗ್ಬಿಟ್ಟು ಹಂಗಂತ ಹೇಳ್ಬಿಟ್ಟು ಅದು ಯಾರೋ ಒಯ್ಯ ಇದ್ದಾನಂತಲ್ಲ ಹಂಗೆ ಹಿಂಗೆ ಕಳಿಸ್ಕೊಡಿ ಅಂದ್ಬಿಟ್ಟು ಬಂದಲ್ಲ, ಅದು ಅಣ್ಣನೇ ಅಂತೆ. ನೋಡು ಪಾಪ ನಮ್ಮ ಅಣ್ಣ ಈಗಲಾರು ಹೆಂಗೋ ಒಳ್ಳೇದಾದ್ನಲ್ಲ ಹತ್ಕೊಂಡಲ್ಲ ಬಿಡು. ನಿಜಕ್ಕೂ ತಗೆ ಹೊಂಟೋದ್ನಲ್ಲ ನಮ್ಮ ಅಣ್ಣ ನಮ್ಮ ಮುತ್ತಿಗೆ ಈ ವಯಸ್ಸಿಗೆ ಮುಗಿಗೆ ತಂದಿಲ್ದಂಗೆ ಆಗೋಯ್ತಲ್ಲ ಅಂತ ನನಗೆ ಹೊಸಿ ಬೇಜಾರಾಯ್ತಿತ್ತಿಲ್ಲ ಕಲೆ. ಹೆಂಗೋ ಈ ಒಂಥರ ಮನ್ಸಿಗೆ ಸಮಾಧಾನ ಆಯಿತು.
ಅಯ್ಯೋ ಹೆಂಗ ಬಿಡ್ರಿ, ಆ ಭಗವಂತ ಕಂಡ್ಬಿಟ್ಬಿಟ್ಟಕನ್ರಿ ಪಾಪ ಮಗಿ ನೋಡ್ರಿ ನನಗೆ ಒಟ್ಟು ಅದು. ಹ್ಞೂ ಸರಿ, ಅತ್ತೆಗೆ ವಿಷಯ ಗೊತ್ತಾರ ಸುಮ್ಮನಾದದ ಹೇಳ್ಬೇಡಿ.
ಹ್ಞೂ ದಮ್ಮೆ ಕಲೆ, ನೀನು ರಂಗ ಹಂಗಿರ್ಬಿಟ್ಟೆ ಅಡ್ಗನ್ವಾಗಿ ಸದ್ಯಕ್ಕೆ ಒಯ್ದ ನಾನು ಕುಟೆ ಹೇಳಿ ಸರಿ ಆಯಿತು. ಏನಾರು ಉಗಿ ಒಂದು ಕುಟೆ ಹಿಂಗೆ ಕೆಲಸ ಮಾಡ್ಕೊಂಡಿದ್ದಂತೆ ಅವ್ರ ಮನೇಲಿ ಅಂತ ಗೊತ್ತಾಗಿದ್ರೆ ಹುಸಿ ಬೈಯಳ. ಇನ್ನೂ ಇವಳು ಬರೀ ಅವ್ವ ಬರೀ ಒಂಥರ ಹಾಡಿ ಚೋಡಿ ಆಡ್ಕೊಂಡೇ ಬಂದು ಕಂದ್ಬಿಡು. ಹೆಂಗೋ ನನ್ನ ಮಗನ ಸಂಸಾರ ಸರಿಯಾಲಿ ಅನ್ನೋ ಬುದ್ಧಿನೇ ಅಲ್ವಲ್ಲೇ. ಈಗ ನೋಡು, ಈಗ ಬನ್ನಿ ಬಾ ಹೋಗ್ಬಿಟ್ಟು ಮಾತಾಡ್ಕೊ ಬರೋದ ಬಾ ಅಂತಂದ್ರೂ ಬರೋಕ್ಕೆ ಒಪ್ಪೊಳ್ಳಲ್ಲ ಅವ್ವ. ಈಗ ಇವಳು ಹೋಗಿದ್ರೆ ತಗೆ ಹೆಂಗೋ ಸಂಬಂಧಗಳನ್ನ ಉಳಿಸ್ಕೊಂಡು ಚೆನ್ನಾಗಿರ್ಬೋದಾಗಿತ್ತಾನೆ. ಬೀಗ್ತಿ ಮನೆಗೆ ಬೀಗ್ರ ಮನೆಗೆ ಹೋಗಿ ಹೋದಂಗೂ ಆಗೋದು, ಹೋಯ್ತಾ ಬತ್ತಾ ಹಬ್ಬ ಮ್ಯಾಗ ಅವರು ಬರೋರು ನಾವು ಹೋಗೋರು, ಹಿಂಗಿದ್ರೆ ಚೆಂದ ತಾನೆ. ಏ ನಮ್ಮವ್ವ ಹಿಂಗೆ ಆಡೋಳ ಕಾಣಕತ್ತ ಹೋಗು, ಸುಮ್ಮನೆ ಜನ್ಮನ ಹೋಗ್ದೊಳಂಗೆ ಆಡ್ತಾಳೆ ನಮ್ಮ ಅವ್ವಕನ. ಏನಾರು ಮಾಡ್ಕೊಳ್ಳಿ ಈಗ. ನೀನು ಇಲ್ಲೇ ಇರು, ನಾನು ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ.
ಹಾಂ ಇರಿ, ನಾನು ಬರ್ತೀನಿ ಹೋಗದ.
ಇನ್ನೇನೋ ಹೋಗ್ಬರಕಿಲ್ಲ ಅಂತವಳಲ್ಲ, ಅಣ್ಣನ ಹೋಗಿ ಇಲ್ಲಿಗೆ ಕರ್ಕೊ ಬರ್ತೀನಿ ಬಿಡು.
ಹ್ಞೂ ಸರಿ ಆಯಿತು, ಹ್ಞೂ ಹಂಗೆ ಮಾಡಿ ಮತ್ತೆ ತಗೆ. ನಾನು ಒಂದ್ಸತಿ ಏನು ಮಾಡೋಕ್ಕೆ, ಇಲ್ಲಿಗೆ ಬರ್ತದಲ್ಲ ಬಾವ, ಹ್ಞೂ ಇಲ್ಲೇ ನೋಡ್ತೀನಂತೆ.
ಹ್ಞೂ ಅದಕ್ಕೆ ಸುಮ್ಮನೆ ಏನು ಮಾಡ್ಕಲ್ಗೆ, ಹ್ಞೂ ಇಲ್ಲೇ ನೋಡಿವೆ ಬಿಡು, ಹೋಗಿ ಕರ್ಕೊ ಬರ್ತೀನಂತೆ.
ಹ್ಞೂ ಸರಿ ಸರಿ ಆಯಿತು, ಹೋಗ್ಬಿಟ್ಟು ಬೇಗ ಬರೋಗಿ ಮತ್ತೆ.
ಅಯ್ಯೋ ಶಿವನೇ ಭಗವಂತ, ನಿಜಕ್ಕೂ ಇದು ಕನಸ ನನ್ಸ ನನಗೆ ನಂಬಕ್ಕೆ ಅಸಾಧ್ಯ ಕಲೆ. ಅಯ್ಯಪ್ಪ, ದೇವ್ರದಿಂದ ಯಾವ ನಿಜಕ್ಕೂ ನನಗೆ ನಂಬಕ್ಕೆ ಆಯ್ತಿಲ್ಲ ಅಂತ ಹೋಗೋತ್ತಾಗೆ. ಆ ಒಯ್ದ ಏಳು ಹೊತ್ತಿಂದನೂ ಹೋಗಿ ನಮ್ಮ ಅಣ್ಣ ನೋಡೋಗಂಟ್ಲೆ ನಂಗೆ ಮನ್ಸಿಗೆ ಸಮಾಧಾನನೇ ಇಲ್ಲ ಕಲೆ. ಹೋಗಿ ಮೊದಲು ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ. ಹ್ಞೂ ನೀನು ಸೇವನ್ ಕಡೆಗೆ ನೋಡ್ಕೊ, ಗಮನ ಕೊಡು.
ಏ ಅವ್ವ ಏನು ಚೆನ್ನಾಗಿದೆ ಕತೆ, ಹೋಗಿ ನೀವು ಓಟ್ ಬರೋಗಿ ನೀವು ಮೊದಲು ನೋಡ್ಕೊಂಡು.
ಹ್ಞೂ ಸರಿ ಕಲೆ ಆಯಿತು, ನಾನು ಓಡ್ ಬರ್ತೀನಿ, ಕರ್ಕೊ ಬರ್ತೀನಿ ಜೊತೆಲಿ ಹೋಗ್ಬಿಟ್ಟು.
ಹ್ಞೂ ಕರ್ಕ ಬನ್ನಿ ಕರ್ಕ ಬನ್ನಿ.
ಏನಾರು ಅಡುಗೆ ಮಾಡಿಬಿಡು ಅಚ್ಚುಕಟ್ಟಾಗಿ.
ಹ್ಞೂ ಸರಿ ಆಯಿತು, ಏನಾರ ಮಾಡ್ತೀನಿ ಹೋಗಿ, ಏನಾರ ಪಾಯಸ ಗೀಸ ಮಾಡ್ತೀನಿ, ಅನ್ನ ಸಾರು ಮಾಡಿ ಪಾಯಸ ಮಾಡ್ತೀನಿ, ಕರ್ಕ ಬನ್ನಿ, ಇಲ್ಲೇ ಊಟ ಮಾಡ್ಲಂತೆ ಅವರು.
ಹ್ಞೂ ಸರಿ ಸರಿ ಆಯಿತು, ಬರ್ತೀನಿ.
ಹ್ಞೂ ಸರಿ ಕಣ್ರಿ ಆಯಿತು.
ಆಮೇಲೆ ಹೇಳ್ಗಿಡ್ಬಿಟ್ಟು ಕಲೆ, ಆ ಕೆಲಸ ಮಾಡ್ಕೊಂಡಿದ್ದಿದ್ವಿ ಸೇವ ಯಾವುದೇ ಕಾರಣಕ್ಕೂ ಹೇಳಕ್ಕೆ ಹೋಗ್ಬೇಡ ನೀನು. ಆಮೇಲೆ ಗೊತ್ತಾದರೆ ಆಮೇಲೆ ಒಸಿ ಕುಂತಾಳ ಅವ್ರ ಮನೆಯಾಗ ಜೀತ ಮಾಡ್ಕೊಂಡಿದ್ಲು ಇದ್ದ ಅಂತ, ಅದು ಯಾಕೆ ಬೇಕು? ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಯಾವ ಸುದ್ದಿನೇ ಎತ್ಬೇಡ ನೀನು. ಸುಮ್ಮ ಕಂಡ್ರು ಕಂಡೋದಳಂಗೆ ಇದ್ಬಿಡು ನೀನು, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಸರಿಯಾ?
ಹ್ಞೂ ಸರಿ ಆಯಿತು, ಓಟ್ ಬರೋಗಿ ಕರ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.